ಓಂ ವಿಶ್ವಸ್ಮೈ ನಮಃ. ನನ್ನ ಪ್ರೀತಿಯ ಬಂಧುಗಳೇ, shivaratri ಮಹಾಶಿವರಾತ್ರಿ, ಕಾಲಾದಿಕಾಲ ಮಹಾಕಾಲ. ಮಹಾಶಿವರಾತ್ರಿಯ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಪರ್ವಕಾಲ ಈ ಮಹಾಶಿವರಾತ್ರಿ. ಪ್ರತಿ ತಿಂಗಳು ಬರ್ತಕ್ಕಂತಹದ್ದು ಮಾಸ shivaratri, ವರ್ಷಕ್ಕೆ ಒಮ್ಮೆ ಬರುವಂಥದ್ದು ಮಹಾಶಿವರಾತ್ರಿ. ಅತ್ಯಂತ ಅದ್ಭುತ, ಅಮೋಘ, ಆಹ್ಲಾದ, ಆನಂದವನ್ನು ಉಣಬಡಿಸ್ತಕ್ಕಂತಹದ್ದು ಈ ಒಂದು ಮಹಾಶಿವರಾತ್ರಿ. ಒಟ್ಟಾರೆ ಮನುಷ್ಯನ ಜನ್ಮವನ್ನು ಸಾಫಲ್ಯವನ್ನು ಮಾಡಿಕೊಳ್ಬೇಕಾದ್ರೆ ಮನುಷ್ಯನಿಗಿರ್ತಕ್ಕಂತಹ ಈ ಒಂದು ಕಷ್ಟ, ನಷ್ಟ, ಸಂಕಷ್ಟ, ದುಃಖ, ದುಮ್ಮಾನ, ನೋವು, ಯಾರ ಬಳಿಯೂ ಹೇಳಿಕೊಳ್ಳಲಾಗಿರತಕ್ಕಂತಹ ನೋವುಗಳು ಅದೆಷ್ಟು ಜಾಡ್ಯಾಪಹಗಳು ತುಂಬಿದವೆಯೋ. ಇಂತಹದರ ಮಧ್ಯೆ ಒಂದು ಬಂಧವನ್ನು, ಅನುಬಂಧವನ್ನು, ಸಂಬಂಧವನ್ನು ಮಾಡ್ತಾ ಬಂಧಿಸಿಬಿಡ್ತಾನೆ ಆ ಭಗವಂತ ಅನ್ನುವವ. ಅಂತಹ ಭಗವಂತನ ಸಂಬಂಧದಲ್ಲಿ ಬಹುಶಃ ಬಾಲ್ಯದ್ದು ಒಂದಷ್ಟು ಆಟಪಾಠಗಳನ್ನು, ಸಂತೋಷವನ್ನು, ಆಹ್ಲಾದವನ್ನು, ಖುಷಿಯನ್ನು ಒಟ್ಟಾರೆ ಕೊಡುತ್ತಾನೆ. ಅದಾದ ನಂತರ ಯೌವನಕ್ಕೆ ಬಂದಾಗ ಅಲ್ಲೂ ಬಿಡಲ್ಲ, ಅದನ್ನು ಕಿತ್ಕೊಳ್ತಾನೆ. ತದನಂತರ ಯೌವನವನ್ನು ಕೊಡ್ತಾನೆ. ಅತ್ಯಂತ ರಸ ಗಳಿಗೆಗಳವು, ಅದ್ಭುತವಾಗಿರ್ತಕ್ಕಂತಹದ್ದು. ಅದನ್ನೋ ಒಟ್ಟಾರೆ ಪರಿಪೂರ್ಣ ಅನುಭವಿಸಲು ಅಲ್ಲೂ ಕೂಡ ಅವ ಬ್ರೇಕ್ ಆಗ್ತಾನೆ. ತದನಂತರ ವಿದ್ಯೆ, ಹುದ್ದೆ, ಮಡದಿ, ಮಕ್ಕಳು, ಮನೆ, ಮಹಲು ಅಂತ ಅಲ್ಲಿ ಬಂಧಿಸ್ತಾನೆ ಅವ. ಅದಾದ ನಂತರ ಬೆನ್ನಟ್ಟಿ ಬರ್ತಕ್ಕಂತಹದ್ದಿದೆಯಲ್ಲ ಮುಪ್ಪು, ಅದರ ಆಚೆಗಿನದ್ದು ಇನ್ನು ನಾನು ಹೇಳಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಅಲ್ಲಿ ತನಕ ಬಹುಶಃ ಮನುಷ್ಯನದು ಏನೇನು ಇದೆಯೋ ಈ ತೊಡಕು ತೊಂದರೆಗಳೆಲ್ಲವೂ ಕೂಡ ನಿವಾರಣೆಗೆಂದೇ ಬರ್ತಕ್ಕಂತಹದ್ದು ಈ ಒಂದು ಮಹಾಶಿವರಾತ್ರಿ. ಈ ಶಿವರಾತ್ರಿಯಂದು ಏನು ಮಾಡ್ಕೊಳ್ಬೇಕು ನಾವು? ಬಹುಶಃ ನೀವು ಐದು ನೆನಪಿಟ್ಕೋಬೇಕು, ಚೆನ್ನಾಗಿ ನೆನಪಿಟ್ಕೊಳ್ಳಲೇಬೇಕಾಗಿರ್ತಕ್ಕಂಥ ಐದು ಅಂಶಗಳು ಈ ಒಂದು ಮಹಾಶಿವರಾತ್ರಿ ಎಂದು ನಾವು ನಮ್ಮದಾಗಿರ್ತಕ್ಕಂತಹ ಜನ್ಮವನ್ನು, ಸಾಫಲ್ಯವನ್ನು ಪಡೆದುಕೊಳ್ಳುತ್ತಾ ನಮ್ಮದಾಗಿರ್ತಕ್ಕಂತಹ ಸಂಸಾರದ ರಥವನ್ನು ಸುಗಮವಾಗಿ ಸಾಂಗೋಪಾಂಗವಾಗಿ ಎಳೆದುಕೊಂಡು ನಿಭಾಯಿಸ್ಕೊಳ್ಳುತ್ತಾ ಸಂತೋಷವನ್ನು, ಸುಖವನ್ನು, ನೆಮ್ಮದಿಯನ್ನು ಕಂಡುಕೊಳ್ಳಬೇಕಾದ್ರೆ ನಮಗೆ ಅಲ್ಲಲ್ಲಿ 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 ಪರೀಕ್ಷೆಗಳು ಮಾತ್ರವಲ್ಲ, ಅಗ್ನಿ ಪರೀಕ್ಷೆಗಳು ಅಡ್ಡ ಬರ್ತವೆ.
ಅಂತಹದ್ರಲ್ಲಿ ಈ ಒಂದು ಮಹಾಶಿವರಾತ್ರಿ ಇದೆಯಲ್ಲ, ನಿಮಗೆ ಸಣ್ಣದೊಂದು ಹೇಳ್ಬಿಡ್ತೇನೆ. ನಿಮ್ಮ ಒಂದು ಎಕರೆ ಹೊಲದಲ್ಲಿ, ಒಂದು ಎಕರೆಯ ಹೊಲದಲ್ಲಿ ಬಹುಶಃ ನೀವೇನಾದರೂ ಈ ಸ್ಯಾಂಡಲ್, ಶ್ರೀಗಂಧ, ರಕ್ತಚಂದನ ಇವೇನಾದರೂ ನೆಟ್ಟಿದ್ರೆ ಒಂದು ಇಪ್ಪತ್ತು ವರ್ಷ ಬಿಟ್ಟರೆ ಏನು ಫಸಲು ಬರುತ್ತೋ ಖುಷಿಯಾಗಿ ಆ ಖುಷಿ ಆ ದಿನಗಳಿಗೆ ಹೋಲಿಕೆ ಮಾಡಿಕೊಳ್ಳಿ ಬೇರೆ ದಿನಗಳನ್ನು. ಆದರೆ ಈ ಒಂದು ಮಹಾಶಿವರಾತ್ರಿ ಎಂದು ನಾನು ಹೇಳತಕ್ಕಂತಹ ಈ ಐದು ಅಂಶಗಳನ್ನು ಲಿಂಗ ಪುರಾಣದ ಪ್ರಕಾರವಾಗಿ ನೀವು ಮಾಡಿಕೊಂಡು ಬರ್ತೀನಿ ಅನ್ನೋದಾದರೆ, ಒಂದು ಎಕರೆ ಇದ್ದಂಥವನಿಗೆ ಒಂದು ಸಾವಿರ ಎಕರೆನಲ್ಲಿ ಬಹುಶಃ ಆ ಒಂದು ಶ್ರೀಗಂಧದ ಚಂದನವನ್ನು ಇಟ್ಟರೆ, ಚೆನ್ನಾಗಿ ನೆನಪಿಟ್ಕೊಳ್ಳಿ, ಬಹಳ ಅದ್ಭುತವಾಗಿರ್ತಕ್ಕಂತಹದ್ದು, ಬಹಳ ಅದ್ಭುತ. ಒಂದು ಸಾವಿರ ಎಕರೆಯಲ್ಲಿ ಶ್ರೀಗಂಧ ಇದ್ದರೆ ನಮಗಾಗ್ತಕ್ಕಂತಹ ಆನಂದ ಏನಿರ್ಬೋದು ಅಂತ ಒಮ್ಮೆ ಊಹೆ ಮಾಡಿ ಅಂತಹದ್ದನ್ನು ಕೊಡುತ್ತಾನೆ ಮಹಾನುಭಾವನಾಗಿರತಕ್ಕಂತಹ ಮಹಾಶಿವ. ಅಂತಹ ಮಹಾಶಿವರಾತ್ರಿ ಎಂದು ಐದು ಅಂಶಗಳು note the point, very important, ಬಹಳ ಮುಖ್ಯವಾಗಿರ್ತಕ್ಕಂಥ ಘಟ್ಟ ಅಂತಂದರೆ ಅಭಿಷೇಕ, ಉಪವಾಸ ಎರಡನೆಯದು, ಮೂರನೆಯದು ಜಾಗರಣೆ, ಇನ್ನು ನಾಲ್ಕನೆಯದು ಭಗವಂತನಾಗಿರ್ತಕ್ಕಂಥದ್ದು ಏನು ಇದೆಯೋ ಅಂಥವನಿಗೆ ಬಹಳ ಇಷ್ಟವಾಗಿರ್ತಕ್ಕಂಥ ಸಂಪ್ರೀತಿ ಆಗ್ತಕ್ಕಂಥದ್ದು ಬಿಲ್ವ ದಳಗಳಿಂದ ಅರ್ಚನೆ ಮಾಡುವಂಥದ್ದು. ಐದನೆಯದು ಶಿವನಾಮ ಸ್ಮರಣೆ, ಶಿವ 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 ತದಾತ್ಮ್ಯವನ್ನು ಹೊಂದತಕ್ಕಂತಹದ್ದು. ಏನದು? ಒಟ್ಟಾರೆ ನೀವು ಒಂದು ಬರೆದಿಟ್ಕೋಬೋದು. ಯಾರು ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡುತ್ತಾರೋ ಅದೃಷ್ಟಗಳು, ಐಶ್ವರ್ಯದ ಅದೃಷ್ಟಗಳು ನಿಮಗೆ ಬಂದ ಹಾಗೇನೆ. ಒಂದೇ ಮಾತಲ್ಲಿ ಹೇಳೋದಾದರೆ ಒಂದು ಲಾಟ್ರಿಯನ್ನು ನೀವು ಪಡ್ಕೊಂಡ ಹಾಗೇನೆ. ಬಹುಶಃ ಕೇಳಲೇಬೇಕು ಅಂತಿಲ್ಲ, ಆದರೆ ಯಾರ್ಯಾರಿಗೆ ಯಾವ ಯಾವ ಭಾಗ್ಯ ಬರೆದಿತ್ತೋ ಅವರದ್ದು ಅಮೋಘವಾಗಿರ್ತಕ್ಕಂತಹ ಸುದಿನ, ಸುವೇಳೆ, ಸುಮುಹೂರ್ತ, ಸುಲಗ್ನ ಎಂದು ನಿಮ್ಮದು ಮಹಾಶಿವರಾತ್ರಿ. ಅದಕ್ಕಾಗಿ ನೆ ನೆನಪಿಟ್ಟುಕೊಳ್ತಾ ಬಹಳ ಪ್ರಮುಖವಾಗಿರ್ತಕ್ಕಂಥ ಒತ್ತು ಕೊಡುವಂಥದ್ದು, ಪ್ರತಿ ತಿಂಗಳು ಮಾಸ ಶಿವರಾತ್ರಿಗೆ ನೀವು ಉಪವಾಸವಿದ್ದು ಜಾಗರಣೆ ಮಾಡಿ ಶಿವನ ಸಾಮೀಪ್ಯ ಇರಲಿಕ್ಕೆ ನಮ್ಮ ಕೈಯಲ್ಲಿ ಆಗಲಿಲ್ಲ. ಬಹುಶಃ ಮನುಷ್ಯ ಜನ್ಮ ಅಂತ ಬಂದಿರೋದು ಅದಕ್ಕೆ, ಇಲ್ಲೊಂದು ಸಾರ್ಥಕತೆ ಮಾಡ್ಕೊಂಡು ಹೋಗ್ಲಿಕ್ಕೆ. ಇಲ್ಲಿ ನಾವು ಬಂದು ಏನು ಮಾಡ್ತೀವಿ, ನಮ್ಮದೇ ಆಗಿರತಕ್ಕಂತಹ ಬದುಕನ್ನು ಕಟ್ಟಿಕೊಳ್ಳುವಲ್ಲಿ ಹಲವರು ವಿಫಲರಾಗ್ತಾರೆ, ಕೆಲವರು ಸಫಲರಾಗ್ತಾರೆ. ನಾವು ಯಾವ ಲಿಸ್ಟಲ್ಲಿ ಇದ್ದೇವೋ ಗೊತ್ತಿಲ್ವಲ್ಲ. ಅದಕ್ಕಾಗಿ ಏನು ಬೇಕು ಬೇಡಗಳಂತಿದೆಯಲ್ಲ, ಮನುಷ್ಯನಿಗೆ ಬೇಕು ಬೇಡಗಳಂತಿದಾವಲ್ಲ, ಯಾವುದು ಬೇಕು ಯಾವುದು ಬೇಡ. ನಮ್ಮ ಕಷ್ಟ ಆದರೆ ನಮಗೆ ಬೇಡ, ನಷ್ಟ ಆದರೆ ನಮಗೆ ಇಷ್ಟ ಇಲ್ಲ, ಕಷ್ಟ ಮೊದಲೇ ಬೇಡ. ಈ ತರಹದೊಂದು ಪಟ್ಟಿ ಮಾಡಿಕೊಂಡ್ರೆ, ಇನ್ನು ಸುಖ, ಸೌಖ್ಯ, ಭೋಗ, ಭಾಗ್ಯ ಇದೊಂದು ಪಟ್ಟಿ ಮಾಡಿಕೊಂಡ್ರೆ ಯಾವ ಪಟ್ಟಿ ನೀವು ಅಪೇಕ್ಷೆ ಪಡುತ್ತೀರಿ, ಯಾವುದಕ್ಕಾಗಿ ನೀವು ಪುರಸ್ಕರಿಸ್ತೀರಿ ಮತ್ತು ಇನ್ಯಾವುದನ್ನು ತಿರಸ್ಕರಿಸ್ತೀರಿ?
ಏನೆಲ್ಲ ಕೂಡ ಇರ್ತಕ್ಕಂತಹದ್ದು ನಿಮ್ಮ ಒಂದು ಮಹತ್ ಸಾಧನೆಯಲ್ಲಿ ಮಾಡ್ಕೊಳ್ಬೇಕಾಗಿರುತ್ತೆ. ಚೆನ್ನಾಗಿ ನಾವು ನೆನ್ಪಿಟ್ಕೊಳ್ಬೇಕು. ಮಹತ್ ಕಾರ್ಯಗಳನ್ನು, ಮಹತ್ತರವಾಗಿರ್ತಕ್ಕಂತಹದ್ದನ್ನು ಸಾಧಿಸ್ಬೇಕಂತಂದರೆ ಮಹಾತ್ಯಾಗಗಳು ಮಾಡಬೇಕಾಗ್ತವೆ. ಕೊನೆ ಪಕ್ಷ ನಾವು ಈ ಒಂದು ಮಹಾಶಿವರಾತ್ರಿಯನ್ನು ಹೇಗೆ ಆಚರಣೆ ಮಾಡಬೇಕು? ಒಬ್ಬ ಒಂದು ವಿದ್ಯಾರ್ಥಿ ವರ್ಷ ಪೂರ್ತಿ ಓದಿದ್ರೆ, ನೀವು ಚೆನ್ನಾಗಿ ನೆನಪಿಟ್ಕೊಳ್ಳಿ, ಒಂದು ವರ್ಷ ಪೂರ್ಣವಾಗಿ ಒಬ್ಬ ವಿದ್ಯಾರ್ಥಿ ಓದಿದ್ರೆ ಅವನ ಬಂಡವಾಳ ಕೇವಲ ಆರರಿಂದಲೇ ಗೊತ್ತಾಗುತ್ತೆ. Maths, science, social, Kannada, English ಅಂತ ಬರ್ತಾವಲ್ಲ, ಅಷ್ಟು ಸಬ್ಜೆಕ್ಟಲ್ಲಿ ಅವನು ಎಷ್ಟು ಮಟ್ಟಿಗೆ ತೇರ್ಗಡೆ ಆಗ್ತಾನೆ, ಅವನು ವರ್ಷ ಪೂರ್ತಿ ಓದಿದಾನ ಇಲ್ವಾ ಅಂತ ನಮಗೆ ಗೊತ್ತಾಗೋದು ಯಾವಾಗ ಅಂತಂದರೆ ಕೇವಲ ಆರು ದಿನದಲ್ಲಿ. ನಾವುಗಳೆಷ್ಟು ಸಂಸಾರವನ್ನು ಎಷ್ಟು ಚೆನ್ನಾಗಿ ನಿಭಾಯಿಸಿದ್ದೀವಿ ಅಂತಕ್ಕಂತಹದ್ದು ನಮಗೆ ಗೊತ್ತಾಗಲಿಕ್ಕೆ ನಮ್ಮ ಬಂಡವಾಳ ಈ ಒಂದು ಮಹಾಶಿವರಾತ್ರಿ. ನಮಗಿದೊಂದು ಎಕ್ಸಾಮ್ ಸೆಂಟ್ರ್. ಈ ಎಕ್ಸಾಮ್ ಸೆಂಟ್ರಲ್ಲಿ ನೀವು ಎಷ್ಟರ ಮಟ್ಟಿಗೆ ಪರೀಕ್ಷೆ ಬರೀತೀರೋ ಹಾಗೆ, ಅಂದರೆ ಒಂದು ಮಾತನಲ್ಲಿ ಎಚ್ಚರಿಸಿ ಹೇಳ್ತಕ್ಕಂತಹದ್ದು ಯದ್ಭಾವಂ ತದ್ಭವತಿ. ನಿಮ್ಮ ಭಾವನೆಗಳು ಹೇಗಿರುತ್ತವೋ ನಿಮ್ಮ ಫಲಗಳು ಕೂಡ ಹಾಗೆ ಇರುತ್ತವೆ. ಅದಕ್ಕಾಗಿಯೇ ಈ ಒಂದು ಶಿವರಾತ್ರಿನ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಆರು ಗಂಟೆಯ ಸಾಯಂಕಾಲದ ಗೋಧೂಳಿ ಲಗ್ನದಿಂದ ಮಾರನೇ ದಿನ ಮರುದಿನ ಆರು ಗಂಟೆ ತನಕ ಬಹುಶಃ ನಮ್ಗೆ ಗೊತ್ತಿಲ್ಲದೆ ಕಾಲ ಕಳೆದು ಬಿಡೋದು ಅವನ ಜೊತೆಗೆ. ಮುನ್ನೂರ ಅರವತ್ತೈದು ದಿನಗಳಲ್ಲಿ ಮುನ್ನೂರ ಅರವತ್ತ್ನಾಲ್ಕು ದಿನಗಳನ್ನು ನಿನ್ನ ಕುಟುಂಬದ ಪೋಷಣೆ, ಲಾಲನೆ, ಲಾಭ ನಷ್ಟಕ್ಕಾಗಿ ಬಿಟ್ಟುಬಿಡು. ಕನಿಷ್ಠ ಪಕ್ಷ ಈ ಒಂದು ದಿನ ಆದರೂ ಈ ಒಂದು ದಿನ ಆದರೂ ನಾವು ಭಗವಂತನ ಕಡೆ ಕೊಡಲಿಲ್ಲ ಅಂದರೆ ಕನಿಷ್ಠ ಪಕ್ಷ ವರ್ಷ ಪೂರ್ತಿ ಈ ಕಾಲಗಳು ಎಲ್ಲೆಲ್ಲಿ ಹೋಗಿದಾವ ಗೊತ್ತಿಲ್ಲ. ಇವತ್ತು ಒಂದು ದಿನ ಆದರೆ ಭಗವಂತನ ಆಲಯಕ್ಕೆ ಹೋಗಬೇಕು. ವರ್ಷ ಪೂರ್ತಿ ಈ ಕೈಗಳೇನು ಕೆಟ್ಟ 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 ಕೆಲಸ ಮಾಡಿದೆಯೋ ಗೊತ್ತಿಲ್ಲ. ಇವತ್ತು ಒಂದು ದಿನ ಆದ್ರೆ ಅವನನ್ನ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚಿ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಆಡಿಕೊಂಡಾಡಿ. ಆಗ ನೀವು ಸುಖವಂತರು ನೋಡಿ, ಭಾಗ್ಯವಂತರು ನೋಡಿ. ಭೋಗಭಾಗ್ಯವನ್ನು ನೀವು welcome ಮಾಡಿದ ಹಾಗೇನೆ.